ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಂಡ್ ತನಕನೂ ವಾಚ್ ಮಾಡಿ. ನಾನು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ನ ತರಿಸಿದ್ದೆ, ಅದು ಯಾವ ರೀತಿ ಇದೆ ಏನು ಅನ್ನೋದನ್ನು ನಾನು ಆನೆಸ್ಟಾಗಿ ನನಗೆ ತಿಳಿದಿರುವಂಥದ್ದನ್ನ ನನಗೆ ಹೇಳ್ತೀನಿ. ನಾನು ನೋಡೋಣ ನಾನು ಇದು ಯಾವ ರೀತಿ ಇದೆ ಅನ್ನೋದು. ನಾನು ಫಸ್ಟ್ ಟೈಮೇ ಇದನ್ನು ಬುಕ್ ಮಾಡ್ತಾ ಇರೋದು. ನೋಡಿದೆ ಚೆನ್ನಾಗಿದೆ ಪ್ರಾಡಕ್ಟು, ನೋಡೋಣ ಯೂಸ್ ಆಗ್ಬೋದೇನೋ ಅಂತಂದು ಹೇಳ್ಬಿಟ್ಟು ನಾನು ಇದನ್ನು ಬುಕ್ ಮಾಡಿದ್ದೆ. ನಾನು ಸಾಮಾನ್ಯವಾಗಿ ಟೈಲರಿಂಗು ಏನೇ ಒಂದು ಸ್ಟಿಚ್ಚಿಂಗ್ ಮಾಡ್ತಾ ಇರೋವಂಥವ್ರಿಗೆ ಯೂಸ್ ಆಗ್ಬೋದು ಇದು. ನೋಡೋಣ ಎಲ್ಲನೂ ಇದರಲ್ಲಿ ಯಾವ್ಯಾವೆಲ್ಲ ಐಟಮ್ಸ್ಗಳಿದ್ದಾವೆ, ಹೇಗಿದೆ, ಕ್ವಾಲಿಟಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅನ್ನೋದನ್ನು ನೋಡೋಣ. ಈಗ ನೋಡಿ, ಇದನ್ನ ಓಪನ್ ಮಾಡ್ತಾ ಇದ್ದೀನಿ ನಾನು. ನಾನು ಫಸ್ಟ್ ಟೈಮೇ ತರಿಸ್ತಾ ಇರೋದು ಈ ರೀತಿಯಾಗಿರುವಂಥ ಪ್ರಾಡಕ್ಟನ್ನು. ನಾನು ಫಸ್ಟೆಲ್ಲ ತರಿಸಿರಲಿಲ್ಲ. ನೋಡೋಣ ಚೆನ್ನಾಗಿದೆಯೋ ಇಲ್ವೋ ಅನ್ನೋದನ್ನು ಒಂದು ಸಾರಿ ನೋಡಿದರೆ ಅಲ್ವಾ ಗೊತ್ತಾಗೋದು. ಹಾಗಾಗಿ ಅದೇ ನೋಡಿ, ಒಂದು ಥ್ರೆಡ್ಗಳ ಬಾಕ್ಸು, ದಾರ ಆದ ಒಂದು ಬಾಕ್ಸನ್ನು ತರಿಸಿದ್ದೆ ನಾನು. ಇದರಲ್ಲಿ ಬಂದುಬಿಟ್ಟು ಐವತ್ತರದ್ದು ಸಹ ಇರುತ್ತೆ, ನೂರದ್ದು ಸಹ ಇರುತ್ತೆ. ನಾನು ನೂರು ಒಂದು ದಾರದ ಒಂದು ರೀಲ್ಗಳಿರುವಂಥದ್ದನ್ನ ನಾನು ತರಿಸಿದ್ದೀನಿ ನೋಡಿ. ಈ ರೀತಿಯಲ್ಲಿದೆ ಇದು. ಮೂನ್ ಅಂತಂದು ಹೇಳ್ಬಿಟ್ಟು ಮೂನ್ ಏಯ್ಟಿ ಅಂತಂದಿದೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಪಾಲಿಸ್ಟರ್ ಈ ರೀತಿಯಲ್ಲಿದೆ ನೋಡಿ. ಒಂದು ಕೂಂಬೋ ಆಫರಲ್ಲಿ ಇತ್ತು ಇದು. ಟೂ ಸೆವೆಂಟಿ ಟೂಗೆ ಇಷ್ಟೊಂದು ಐಟಮ್ಸ್ಗಳು ಇದ್ದಾವೆ ಅನ್ನೋದನ್ನು ನೋಡ್ಬಿಟ್ಟು ತರಿಸಿದ್ದೆ ನಾನು. ನೋಡಿ, ಇದರಲ್ಲಿ ಬಂದುಬಿಟ್ಟು ಐದು ಒಂದು ಬಾಬಿನ್ಗಳಿದ್ದಾವೆ. ಆಮೇಲೆ ಇವು ಸೂಜಿಗಳು, ಎಲ್ಲ ರೀತಿಯಾದಂತಹ ಸೂಜಿಗಳು ಇದ್ದಾವೆ ಇವು. ಅಂದರೆ ಚಿಕ್ಕವು ದೊಡ್ಡವು ಎಲ್ಲ ಎಮ್ಮಿಂಗ್ ಮಾಡುವಂತಹವು ಎಲ್ಲವೂ ಇದ್ದಾವೆ ನೋಡಿ. ಮೂರು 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 ಇದ್ದಾವೆ ಇವು ಸೂಜಿಗಳು. ಈ ರೀತಿ ಇರುವಂಥ ಸೂಜಿ ಎಲ್ಲ ಸೈಜ್ ಚಿಕ್ಕದಿಂದ ಹಿಡಿದು ದೊಡ್ಡ ತನಕನೂ ಸಹ ಸೂಜಿಗಳಿದ್ದಾವೆ ನೋಡಿ. ಯಾರಿಗಾದರೂ ಯೂಸ್ ಆದರೆ ತರಿಸ್ಕೊಳ್ಳಿ, ನೋಡೋಣ. ನಾನು ಇದನ್ನು ನೋಡಿದೆ, ನಾನು ಓಪನ್ ಮಾಡಿ. ಈಗ ಓಪನ್ ಮಾಡೋಕ್ಕೆ ಬರಲಿಲ್ಲ, ಆಮೇಲೆ ಓಪನ್ ಮಾಡಿದೆ. ಚೆನ್ನಾಗಿದ್ದಾವೆ, ಪರವಾಗಿಲ್ಲ, ಕ್ವಾಲಿಟಿ ಎಲ್ಲನೂ ಸಹ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಫಸ್ಟ್ ಟೈಮ್ ಅಲ್ವಾ ತರಿಸಿದ್ದು ನಾನು, ಹಾಗಾಗಿಬಿಟ್ಟು ನಾವು ಇದನ್ನು ಹಾಗೇ ಓನಾಗಿ ಇದನ್ನು ನಾವು ಪರ್ಚೇಸ್ ಮಾಡಬೇಕು ಅಂತಂದರೆ ಒಂದು ಹತ್ತು ರೂಪಾಯಿ ಆಗುತ್ತೆ ಅನಿಸುತ್ತೆ ಅದೊಂದು ಸೂಜಿ ಬಾಕ್ಸಿಗೆ. ಆಮೇಲೆ ಐದು ಬಾಬಿನ್ ಇದ್ದಾವೆ. ಇದು ಒಂದು ಇದೊಂದು ಟೇಪ್ ಇದೆ ನೋಡಿ, ಇದು ಮೆಜರ್ಮೆಂಟಿಂದು ಟೇಪ್ ಇದೆ. ಹಾಗೆ ಒಂದು ಸೀಸರ್ ಇದೆ, ಇದು ಒಂದು ಚಿಕ್ಕದೊಂದು ಟ್ರಿಮ್ಮರ್ ಅಂತ ಏನು ಕರಿತೀವಿ ನೋಡಿ, ಅದು ಇದೆ. ಟ್ರಿಮ್ಮರು ಚಿಕ್ಕದಿದೆ ಇದು. ಆಮೇಲೆ ಆ ನಂತರದಲ್ಲಿ ಬಂದುಬಿಟ್ಟು ಇದು ಒಂದಿದೆ ನೋಡಿ. ಇದು ನಾವು ಏನಾದರೂ ನಾವು ಸ್ಟಿಚ್ ಮಾಡಿದಾಗ ನಾವು ಅದನ್ನು ರಿಮೂವ್ ಮಾಡಬೇಕು ಅಂತಂದರೆ, ಅಂದರೆ ಹೊಲಿಗೆಯನ್ನು ನಾವು ಬಿಚ್ಚಬೇಕು ಅಂತಂದರೆ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಯೂಸ್ ಆಗುತ್ತೆ ಇದು ಟೈಲರಿಂಗ್ ಮಾಡ್ತಾ ಇರೋ ಅಂಥವ್ರಿಗೆ. ಬೇಕಂದರೆ ಇದ್ರದ್ದು ನಾನು ನಂಬರನ್ನು ನಾನು ಕೊಡ್ತೀನಿ, ಯಾವ ರೀತಿ ಇದೆ ಏನನ್ನೋದು. ಆಮೇಲೆ ಥ್ರೆಡ್ಗಳು ಅಷ್ಟೇ, ನೂರಿರುವಂತಹದ್ದನ್ನು ಬಾಕ್ಸನ್ನು ನಾನು ಬುಕ್ ಮಾಡಿದ್ದೆ ನೋಡಿ. ನೂರು ಕಲರ್ಗಳು ಅಂದರೆ ನೂರು ಥ್ರೆಡ್ಗಳಿದ್ದಾವೆ. ಒಂದೊಂದು ಕಲರ್ ಬಂದುಬಿಟ್ಟು ನಾಲ್ಕು ಕಲರಲ್ಲಿದ್ದಾವೆ ಇವು. ಇದು ಅಷ್ಟೇ ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು, ದಪ್ಪನೇ ಸ್ವಲ್ಪ ಗಟ್ಟಿಯಾಗೇ ಇತ್ತು. ಏನು ನಾವು ಹೊಲಿಗೆಯನ್ನು ಬಿಚ್ಚುವಾಗ ಏನದು ಬಗ್ಗದು ಆ ಥರ ಎಲ್ಲ ಆಗೋದಿಲ್ಲ, ತೆಳ್ಳಗಿರಲಿಲ್ಲ, ಚೆನ್ನಾಗಿತ್ತು. ಈಗ ದಾರವನ್ನು ನೋಡೋಣ ಬನ್ನಿ ಯಾವ ರೀತಿ ಇದ್ದಾವೆ ಅಂತಂದು ಹೇಳ್ಬಿಟ್ಟು. ನೋಡಿ, ಈ ರೀತಿಯಲ್ಲಿ ಇದ್ದಾವೆ. ಎಲ್ಲಾನು ಕಲರ್ಗಳಲ್ಲೂ ಸಹ ಇದ್ದಾವೆ. ಎಲ್ಲ ಕಲರ್ಗಳಲ್ಲೂ ಸಹ ನಾಲ್ಕು ನಾಲ್ಕು ಪೀಸ್ ಇದ್ದಾವೆ. ಇದು ವೈಟ್ದು ಬಂದುಬಿಟ್ಟು ಐದು ಇದ್ದಾವೆ, ಒಂದು ಎಕ್ಸ್ಟ್ರಾನ ಇಲ್ಲಿ ಈ ಕಡೆ ಇಟ್ಟಿದ್ದಾರೆ. ವೈಟ್ ಕಲರಿಂದು ಐದು ಇದ್ದಾವೆ ಇವು. ಎಲ್ಲ ಕಲರಲ್ಲಿ ಇದ್ದಾವೆ, ನೋಡೋಣ ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ನಾನು ತರಿಸಿದ್ದೀನಿ. ನೋಡೋಣ ದಾರವನ್ನೆಲ್ಲನೂ ಸಹ ಓಪನ್ ಮಾಡಿ ಯಾವ ರೀತಿ ಇದೆ, ಕ್ವಾಲಿಟಿ ಯಾವ ರೀತಿ ಇದೆ, ಹಾಗೆಯೇ ಎಷ್ಟು ಮೀಟರಲ್ಲಿ ಇದೆ ಅನ್ನೋದನ್ನು ಸಹ ನಾನು ನಾವು ಫಸ್ಟ್ ತೊಗೊಂಡಿರೋದನ್ನು ಇದನ್ನು ನೋಡಿಬಿಟ್ಟು ನಾನು ಹೇಳ್ತೀನಿ ಚೆನ್ನಾಗಿದೆ ಇಲ್ವಾ ಅಂತ. ನೋಡಿ, ಇದು ನಾನು ಯೂಸ್ ಮಾಡ್ತಾ ಇರುವಂತಹ ಥ್ರೆಡ್ಡು ಅಂದರೆ ಒಂದೊಂದು ಕಲರಲ್ಲಿ ಒಂದೊಂದು ಬ್ರ್ಯಾಂಡಲ್ಲಿ ಇರ್ತವೆ. ಹಾಗಾಗಿ ಇವು ಬಂದುಬಿಟ್ಟು ಈ ರೀತಿಯಲ್ಲಿ ಇದ್ದಾವೆ. ನೋಡಿ, ಇದು ಎಷ್ಟು ಮೀಟ್ರಲ್ಲಿದೆ ಏನು ಅನ್ನೋದನ್ನು ನೋಡೋಣ. ಕಲರ್ಗಳು ಎಲ್ಲ ರೀತಿಯಾದಂಥ ಕಲರ್ಗಳು ನಾಲ್ಕು ನಾಲ್ಕು ಇರೋದ್ರಿಂದ ನಮಗೆ ಒಂದೇ ಥರ ಸ್ಟಿಚ್ ಮಾಡೋದಕ್ಕೆ ಚೆನ್ನಾಗಿ ಎಲ್ಪ್ ಆಗ್ಬೋದು. ನೋಡಿ, ಈಗ ಇದನ್ನು ಓಪನ್ ಮಾಡಿ ನೋಡ್ತೀನಿ ನಾನು ಯಾವ ರೀತಿ ಇದೆ ಅಂದರೆ ದಾರ ಕ್ವಾಲಿಟಿ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ನೋಡಿ, ಈ ರೀತಿಯಲ್ಲಿ ಒಂದು ಗ್ರೀನ್ ಕಲರಲ್ಲಿದೆ. ಇದನ್ನು ತೆಗೆದುಬಿಟ್ಟು ನೋಡೋಣ ಯಾವ ಗಟ್ಟಿ ಇದೆಯೋ ಹೇಗೆ ಅನ್ನೋದನ್ನು. ನೋಡಿ, ಈ ರೀತಿಯಲ್ಲಿ ಇರುವಂತಹ ದಾರವನ್ನು ನಾನು ಚ ಎಳೆದುಬಿಟ್ಟು ಗಟ್ಟಿಯಾಗಿ ಎಳೆದು ನೋಡ್ತಾ ಇದ್ದೀನಿ. ಟೈಟ್ ಇದೆ, ಅಂದರೆ ದಾರ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ನಾವು ನೋ ಅಂದರೆ ಒಂದು ದಾರವನ್ನು ನಾವು ಈ ರೀತಿ ಎಳೆದು ನೋಡಿದಾಗ ಅದು ಹಾಗೆ ಕಟ್ಟಾಯ್ತಪ್ಪ ಅಂದರೆ ಕ್ವಾಲಿಟಿ ವೈಸ್ ಚೆನ್ನಾಗಿಲ್ಲ ಅಂತ ಹೇಳ್ಬೋದು ನಾವು. ಇದು ಗಟ್ಟಿಯಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಗಟ್ಟಿಯಲ್ಲಿದೆ ದಾರ, ಕ್ವಾಲಿಟಿ ಚೆನ್ನಾಗಿದೆ. ಇನ್ನು ಬಂದುಬಿಟ್ಟು ಇದು ನನಗೆ ಏನು ಡಿಫ್ರೆನ್ಸ್ ಇದರಲ್ಲಿ ಅನ್ನಿಸ್ತು ಅಂದರೆ, ನಾವು ಮೊದಲು ನಾನು ಯೂಸ್ ಮಾಡುವಂಥ ದಾರಕ್ಕೂ ಇದಕ್ಕೂ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಆದರೆ ಕ್ವಾಂಟಿಟಿಯಲ್ಲಿ ಕಡಿಮೆ ಮಾಡಿದ್ದಾರೆ ಫ್ರೆಂಡ್ಸ್. ಅಂದರೆ ಇದು ನೋಡಿ, ಇದು ಫೈವ್ ಅಂದರೆ ನೂರ ಅಂದರೆ ಮುನ್ನೂರು ಮೀಟ್ರಲ್ಲಿದೆ ಇದು. ನೋಡಿ, ನಾನು ತೋರಿಸ್ತೀನಿ. ನಾನು ಫೈವ್ ಹಂಡ್ರೆಡ್ ಅಲ್ಲ, ತ್ರೀ ಹಂಡ್ರೆಡ್ ಮೀಟರ್ಸ್ ಕಾಣಿಸ್ತಾ ಇದೆ ಅಲ್ವಾ, ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ. ಆದರೆ ಈ ಥ್ರೆಡ್ ಬಂದುಬಿಟ್ಟು ನೋಡಿ ನೂರ ಐವತ್ತು ಮೀಟ್ರ್ ಇದೆ. ಅಂದರೆ ನೋಡಿ, ಅರ್ಧಕ್ಕರ್ಧನೇ ಕ್ವಾಲಿಟಿ, ಅಂದರೆ ಅರ್ಧ ಅಂದರೆ ನೂರ ಐವತ್ತು ಮೀಟ್ರ್ ಇದೆ ಅಷ್ಟೇ, ಅರ್ಧ ಅಂತ ಹೇಳ್ಬೋದು ನಾವು. ಈ ಒಂದು ದಾರವನ್ನು ನಾವು ಮೊದಲು ಯೂ ಅಂದರೆ ಮೊದಲು ನಾನು ಯೂಸ್ ಮಾಡ್ತಾ ಇರುವಂಥ ದಾರಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಆದರೆ ನೂರ ಐವತ್ತು ಮೀಟರಲ್ಲಿದೆ. ಎಷ್ಟು ಕಡಿಮೆ ಇದೆ ನೋಡಿ ದಾರ, ನೋಡಿ ತಕ್ಷಣವೇ ಗೊತ್ತಾಗುತ್ತೆ. ತುಂಬ ಒಂದು ಹಗೂರಾಗಿದೆ ಅಂತ ಹೇಳ್ಬೋದು. ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ನೋಡಿ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆಯೇ. ನಾವು ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ನೋಡಿಬಿಟ್ಟು ನಾವು ಒಂದು ಆನ್ಲೈನಲ್ಲಿ ನಾವು ತರಿಸಿದರೆ ಈ ರೀತಿಯೇ ಆಗೋದು ನೋಡಿ. ಅವ್ರು ಬಂದುಬಿಟ್ಟು ಮೀಟರಲ್ಲಿ ಅಲ್ಲಿ ಕಡಿಮೆ ಮಾಡಿದ್ದಾರೆ, ಹಾಗಾಗಿ ಕಡಿಮೆ ರೇಟ್ ಅಂತ ಹೇಳ್ಬೋದು. ಆದರೆ ನಾವು ತರಿಸಿರುವಂಥದ್ದು ಇನ್ನೂರ ಎಪ್ಪತ್ತು ರೂಪಾಯಿಗೆ ಇನ್ನೂರ ಎಪ್ಪತ್ತೆರಡು ರೂಪಾಯಿ ತರಿಸಿರೋದ್ರಿಂದ ವರ್ತ್ ಅಂತ ಹೇಳ್ಬೋದು. ಏಕೆ ಅಂದರೆ ಇವೆಲ್ಲ ಐಟಮ್ಸ್ಗಳೆಲ್ಲನೂ ಕೊಟ್ಟಿದ್ದಾರೆ ನೋಡಿ, ಎಲ್ಲನೂ ಅವೆಲ್ಲ ಒಂದೊಂದಕ್ಕೂ ಸಹ ಹತ್ತತ್ತು ರೂಪಾಯಿ ಅಂತ ಅಂದ್ರೂ ನಾವು ಮೇಲ್ಗಡೆದು ಎಪ್ಪತ್ತು ರೂಪಾಯಿ ಹೋದ್ರೂ ಸಹ ಇವು ಬಂದುಬಿಟ್ಟು ನೂರು ಇರೋದ್ರಿಂದ ನಮಗೆ ಎರಡು ರೂಪಾಯಿಗೊಂದು ಇದೊಂದು ದಾರ ಒಂದು ದಾರದ ರೀಲ್ ಸಿಗುತ್ತೆ ಅಂತ ಹೇಳ್ಬೋದು. ಎರಡು ರೂಪಾಯಿಗೊಂದು. ನಾವು ಹೋಲ್ಸೇಲ್ ಅಂಗಡಿಯಲ್ಲೆಲ್ಲ ನಾವು ತಗೊಳ್ಳುವ ತಗೊಳ್ಳೋದಾದರೆ ನಾವು ನಾನೇನು ತೊಗೊಳ್ತಿದ್ದೆ ನೋಡಿ, ಅದನ್ನು ನಾನು ಸುಮಾರು ಈ ಒಂದು ಮೂರು ತಿಂಗಳ ಹಿಂದೆ ನಾನು ಕೆಲವೊಂದು ತುಂಬಾ ದಾರಗಳನ್ನ ತೊಗೊಂಡು ಬಂದಿದ್ದೆ ಹೋಲ್ಸೇಲ್ ಅಂಗಡಿಯಲ್ಲಿ. ನಮಗೆ ಅದನ್ನು ಮೂರು ರೂಪಾಯಿ ಅಥವಾ ನಾಲ್ಕು ರೂಪಾಯಿಗೆ ಹಾಕ್ಕೊಟ್ಟಿದ್ರು ಅಂತ ಅನಿಸುತ್ತೆ, ಅಷ್ಟೊಂದು ನೆನಪಿಲ್ಲ ನನಗೆ. ತುಂಬ ದಾರದ ರೀಲ್ಗಳು ಕಲರ್ಗಳನ್ನ ತೊಗೊಂಡು ಬಂದಿದ್ದೆ. ಇದರಲ್ಲಿ ಕೆಲವೊಂದು ಕಲರ್ ಇಲ್ಲ ಅಂತಂದು ಹೇಳ್ಬಿಟ್ಟು ನಾನು ಇದನ್ನು ನಾನು ನೋಡೋಣ ಅಂದ್ಬಿಟ್ಟು ಎಲ್ಲ ಕಲರ್ ಇದೆ ಅಂತ ಈ ಪ್ರಾಡಕ್ಟ್ನ ನಾನು ತರಿಸ್ಕೊಂಡೆ. ಆದರೆ ನನಗೆ ಏನಪ್ಪ ಒಂದು ಅಸಮಾಧಾನ ಅಂದರೆ ಇದರಿಂದ ಅಂದರೆ ರೀಲ್ ಅಂದರೆ ಮೀಟರ್ಗಳಲ್ಲಿ ಕಡಿಮೆ ಮಾಡಿದ್ದಾರೆ. ನಾನು ಇರೋದನ್ನ ರಿಯಲ್ಲಾಗಿ ಹೇಳ್ತಾ ಇದ್ದೀನಿ. ಕ್ವಾಲಿಟಿ ಚೆನ್ನಾಗಿದೆ, ಆದರೆ ಕ್ವಾಂಟಿಟಿ ಇಲ್ಲ, ಕಡಿಮೆ. ನೋಡಿ ಎಷ್ಟು ಕಡಿಮೆ ಇದೆ ದಾರ ಬಂದುಬಿಟ್ಟು ತುಂಬಾ ಕಡಿಮೆ ಇದೆ. ಆದರೆ ನಾವು ತರಿಸುವಂಥ ರೇಟಿಗೆ ನಾವು ಕೊಟ್ಟಿರುವಂಥ ಅಮೌಂಟಿಗೆ ಪರವಾಗಿಲ್ಲ ಅನಿಸುತ್ತೆ. ಎರಡು ರೂಪಾಯಿಗೆ ಒಂದು ಥ್ರೆಡ್ಡು ಬಿದ್ದಿದೆ. ನೀವು ಬೇಕಂದರೆ ನೋಡಿ ಯೋಚನೆ ಮಾಡಿ ನಿಮಗೆ ತರಿಸ್ಬೇಕು ಅನ್ನೋಂಗಿದ್ರೆ ತರಿಸ್ಕೊಳ್ಳಿ. ಬೇರೆ ಎಲ್ಲ ಐಟಮ್ಸ್ಗಳು ಚೆನ್ನಾಗಿದ್ದಾವೆ. ನಾನು ಬೇಕಾದ್ರೆ ಇದ್ರದ್ದು ಒಂದು ಪ್ರಾಡಕ್ಟ್ದ ಒಂದು ನಂಬರನ್ನು ನಾನು ಕೋಡ್ ಏನಿರುತ್ತೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು. ನೀವು ಬೇಕಂದರೆ ತರಿಸ್ಬೇಕು ಅಂತ ಅನ್ಸ್ ಅಂತ ನಿಮಗೇನಾದರೂ ಅನಿಸಿದರೆ ತರಿಸ್ಕೊಳ್ಳಿ. ಇವೆಲ್ಲಕ್ಕೂ ಹತ್ತತ್ತು ರೂಪಾಯಿ ಅಂತಂದ್ರೂ ಐವತ್ತು ರೂಪಾಯಿ ಆಯಿತು. ಈ ಒಂದು ಟೇಪನ್ನು ಅಷ್ಟೇ ಹತ್ತು ರೂಪಾಯಿ ಕೊಡೋದಿಲ್ಲ, ಹದಿನೈದು ರೂಪಾಯಿ ಹೇಳ್ತಾರೆ. ಕತ್ರಿನೂ ಅಷ್ಟೇ ಹತ್ತು ರೂಪಾಯಿ ಕೊಡೋದಿಲ್ಲ. ಫಸ್ಟೆಲ್ಲ ಹತ್ತು ರೂಪಾಯಿ ಕೊಡ್ತಾಯಿದ್ರು, ಈಗ ಹದಿನೈದು ರೂಪಾಯಿ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಹೋಲಿಸಿದರೆ ಪರವಾಗಿಲ್ಲ ಅಂತ ಅನ್ನಿಸ್ತು. ನೋಡಿ ಯೋಚನೆ ಮಾಡಿ ತಗೊಳ್ಳಿ ಸ್ನೇಹಿತರೆ. ಇರೋದನ್ನು ನಾನು ರಿಯಲ್ಲಾಗಿ ಇರೋದನ್ನು ಇದ್ದಾಗೆ ಹೇಳಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ತರಿಸ್ಕೊಳ್ಳಿ. ಇದ್ರದ್ದು ನಂಬರನ್ನು ನಾನು ಕೊಟ್ಟಿರ್ತೀನಿ. ಸೊ ನಾವು ಕಡಿಮೆ ರೇಟ್ ಅಂತ ಹೋದರೆ ಈ ರೀತಿಯೇ ಆಗೋದು. ಆದರೆ ಏನು ಮಾಡೋ ಹಾಗಿಲ್ಲ, ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ತರಿಸ್ಕೊಳ್ಳಿ. ಸಾಮಾನ್ಯವಾಗಿ ಟೈಲರಿಂಗ್ ಒಂದು ಸ್ಟಿಚಿಂಗ್ ಮಾಡುವಂಥವ್ರಿಗೆ ಇವೆಲ್ಲ ಒಂದು ಐಟಮ್ಸ್ಗಳು ಯೂಸ್ ಆಗುತ್ತೆ. ಹಾಗಾಗಿ ನೋಡಿ ನಿಮಗೇನಾದರೂ ಬೇಕು ಅನಿಸಿದರೆ ತರಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.